Hello everyone, welcome back to Classy Kitchen. ಇವತ್ತು ನಾವು ಹಾಟ್ ಸ್ಪೈಸಿ ಕೊರಿಯನ್ ನೂಡಲ್ಸ್ನ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನೊಂದು 2 ಪ್ಯಾಕೆಟ್ ಹಾಟ್ ಸ್ಪೈಸಿ ಕೊರಿಯನ್ ನೂಡಲ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಮಗೆ ಸಿಸ್ಮಿನ್ ಆಯಿಲ್ ಮತ್ತು ಮಸಾಲೆ ಪುಡಿ ಅವರೇ ಕೊಟ್ಟಿರ್ತಾರೆ. ಇಲ್ಲಿ ಒಂದು ಬಾಣಲೆಯನ್ನು ತೆಗೆದುಕೊಂಡು ಇದರಲ್ಲಿ 2 ಲೋಟ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀವಿ. ಇದು ಬಿಸಿಯಾದ ನಂತರ ನಾವು ಆ ನೂಡಲ್ಸ್ನ ಹಾಕೋಬೇಕು. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ. ಈಗ ಇಲ್ಲಿ ನೀರು ಕುದೀತಾ ಇದೆ. ಚೆನ್ನಾಗಿ ಕುದ್ದ ನಂತರ ಇದಕ್ಕೆ ನಾವು 2 ಪ್ಯಾಕೆಟ್ ನೂಡಲ್ಸನ್ನು ಸೇರಿಸ್ತಾ ಇದ್ದೀವಿ. ಇದರದ್ದು ಪ್ರೊಸೀಜರ್ ಎಲ್ಲ ಪ್ಯಾಕೆಟಲ್ಲೇ ಬರೆದಿರ್ತಾರೆ. ಆದರೂ ನಾವು ಒಂದು ಸಲ ನಾವು ಮನೆಯಲ್ಲಿ ಹೇಗೆ ಮಾಡ್ಬೋದು ಅಂತ ಹೇಳಿಬಿಟ್ಟು ನಮ್ಮ ರಿವ್ಯೂನ ಕೊಡ್ತಾಯಿದ್ದೀವಿ. ಇದು ನಾರ್ಮಲ್ ನೂಡಲ್ಸ್ ನಮಗೆ ಮಾರ್ಕೆಟಲ್ಲಿ ಸಿಗುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ನಾವು ಇಲ್ಲಿ ಚೆನ್ನಾಗಿ ಇದು ಜಾಸ್ತಿ ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ. ನೋಡ್ಬೋದು ಇಲ್ಲಿ ನೀರು ಕುದೀತಾ ಇದೆ. ನಿಮಗೆ ತುಂಬ ಸ್ಪೈಸಿ ಇಷ್ಟ ಅನ್ನೋರು ಇದನ್ನು ಮಾಡ್ಕೊಂಡು ತಿನ್ಬೋದು. ಇದು ತುಂಬ ಸ್ಪೈಸಿ ಇರುತ್ತೆ. ನಿಮಗೆ ಸ್ಪೈಸಿ ಇಷ್ಟ ಇದ್ದರೆ ಮಾತ್ರ ಈ ಥರ ಮಾಡ್ಕೊಂಡು ತಿನ್ನಿ. ಇಲ್ಲಿ 5-6 ನಿಮಿಷ ನಾವು ಇದನ್ನು ಬಿಸಿನೀರಲ್ಲಿ ಬೇಯಿಸ್ಕೊಳ್ಬೇಕು. ಈಗ ನೋಡ್ಬೋದು, ನಾವಿಷ್ಟು ಬೇಯಿಸಿದ್ರೂ ಸಹ ಅದನ್ನು ಹಾಗೆ ಗಟ್ಟಿ ಗಟ್ಟಿ ಇದೆ. ಈಗ ನೋಡಿ, ಈಗ ಇದು ಸ್ವಲ್ಪ ಸ್ಮೂತ್ ಆಯಿತು. ನೀವು ಯಾವುದೇ ಬ್ರ್ಯಾಂಡನ್ನು ಸಹ ತಗೊಳ್ಳಿ, ಎಲ್ಲ ಟೇಸ್ಟ್ ಒಂದೇ ಥರ ಇರುತ್ತೆ, ತುಂಬ ಸ್ಪೈಸಿ ಇರುತ್ತೆ. ಈಗ ನೋಡ್ಬೋದು, ಇದನ್ನು ಚೆನ್ನಾಗಿ ಬಿಡಿಸ್ಕೊಳ್ಬೋದು ನಾವು ನೀರಲ್ಲಿ. ಈ ರೀತಿ ಬಂದರೆ ಸ್ವಲ್ಪ ಬೆಂದಿದೆ ಅಂತ ಅರ್ಥ. ಹಾಗೆ ನಾನು ಹೇಳ್ದಂಗೆ ಇದು ಸ್ವಲ್ಪ ಗಟ್ಟಿ ಇರುತ್ತೆ. ನಾರ್ಮಲ್ ನಾವು ಮಾರ್ಕೆಟಲ್ಲಿ ಸಿಗುವಂತಹ ನೂಡಲ್ಸ್ಗಿಂತ, ರೆಡಿಮೇಡ್ ನೂಡಲ್ಸ್ಗಿಂತ ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಬೇಕು. ಇದನ್ನು ನಾನು ಸ್ಟೇರ್ ಮಾಡ್ತಾನೆ ಇದ್ದೀನಿ ಕೈ ಬಿಡ್ದಂಗೆ. ಅದು ನೀಟಾಗಿ ಎಲ್ಲ ಎಸಳುಗಳು ಬಿಡಿಸ್ಕೊಂಡು ಚೆನ್ನಾಗಿ ಬೇಯಲಿ ಅಂತ. ನೀವು ಸಹ ಹೀಗೆ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ಮನೆಯಲ್ಲಿ ಇದನ್ನು ಮಾಡ್ಕೊಂಡಿದ್ರೆ ನಿಮಗೆ ಹೇಗೆ ಅನ್ನಿಸ್ತು ಈ ಹಾಟ್ ಸ್ಪೈಸಿ korean noodles ಅಂತ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇದು ನಾವು ಮಾಡ್ಕೊಳ್ಳೋಂತಹ ನಾರ್ಮಲ್ ರೆಡಿಮೇಡ್ ನೂಡಲ್ಸ್ ಥರ ಅಲ್ಲ. ಸೊ ಇದು ಇಲ್ಲಿ ಆಲ್ಮೋಸ್ಟ್ ಆಗಿದೆ. ಸೊ ಈಗ ನಾವೇನು ಮಾಡಬೇಕು, ಇದಕ್ಕೆ ನಾವು ಯಾವುದೇ ಸ್ಪೈಸಸ್ ಮತ್ತು ಆಯಿಲ್ನ ಹಾಕಲ್ಲ. ನಾವಿಲ್ಲಿ ಇದನ್ನು ನೀರನ್ನು ಬಸ್ಕೋತಾ ಇದ್ದೀವಿ. ನೋಡ್ಬೋದು, ನಾವು ಬಸ್ಕೊಂಡಿದ್ದೀವಿ. ಈಗ ಅದಕ್ಕೆ ನೀರನ್ನು ಬಸ್ಕೊಂಡ ಮೇಲೆ ಅದಕ್ಕೆ ನಾವಿಲ್ಲಿ ಅವ್ರು ಕೊಟ್ಟಿರುವಂತಹ ಆಯಿಲನ್ನು ಸೇರಿಸ್ತಾ ಇದ್ದೀವಿ.
ನಾವಿಲ್ಲಿ 2 ಪ್ಯಾಕೆಟ್ ತೊಗೊಂಡಿರೋದ್ರಿಂದ ಎರಡು ಆಯಿಲ್ ಪ್ಯಾಕೆಟ್ ನಮಗೆ ಸಿಕ್ಕಿದೆ. ಸೊ ಎರಡನ್ನು ಹಾಕ್ತಾಯಿದ್ದೀವಿ. ಇದಾದ ನಂತರ ಪೌಡರ್ ಕೊಟ್ಟಿರ್ತಾರಲ್ಲ, ಮಸಾಲೆ ಪೌಡರನ್ನು ಸೇರಿಸ್ತಾ ಇದ್ದೀವಿ. 2 ಪ್ಯಾಕೆಟ್ಗಳನ್ನು ಸಹ ಸೇರಿಸ್ತಾ ಇದ್ದೀವಿ. ಇದು ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಯಾವುದೇ ರೀತಿಯಾಗಿ ಆ ಗ್ಯಾಸನ್ನು ಆನ್ ಮಾಡಿಲ್ಲ ಫ್ರೆಂಡ್ಸ್, ಅದು ಬಿಸಿ ಇರುತ್ತೆ, ಆಗಲೇ ನಾವು ಪಟ್ ಪಟ್ ಅಂತ ಮಾಡಬೇಕು. ಇಷ್ಟೇ ಫ್ರೆಂಡ್ಸ್, ಇದಾಗಿದೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಎಳ್ಳನ್ನು ಸಹ ಸೇರಿಸ್ಕೋಬೋದು. ನಾವು ಎಳ್ಳನ್ನು ಹಾಕ್ಕೊಂಡ್ವಿ, ಅದು ಚೆನ್ನಾಗಿರುತ್ತೆ ಅಂತ. ಇಷ್ಟೇ ಫ್ರೆಂಡ್ಸ್, ಆಗಿದೆ. ನಿಮಗೇನಾದರೂ ತಣ್ಣಗಾಯಿತು ಅಂತಂದರೆ ಸ್ವಲ್ಪ ಗ್ಯಾಸನ್ನು ಹಚ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ನೋಡಿ, ಈಗ ನಾವು ಸ್ವಲ್ಪ ಎಳ್ಳನ್ನು ಸೇರಿಸ್ತಾ ಇದ್ದೀವಿ. ಸೊ ಇದಾಗಿದೆ ಫ್ರೆಂಡ್ಸ್. ಈಗ ಬೌಲಿಗೆ ಹಾಕೋಣ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮನೆಯಲ್ಲೇ ಹಾಟ್ ಸ್ಪೈಸಿ ಕೊರಿಯನ್ ನೂಡಲ್ಸನ್ನು ಮನೇಲಿ ಮಾಡ್ಕೋಬೋದು ಅಂತ. ಇದು ತುಂಬ ಖಾರ ಇರುತ್ತೆ ಫ್ರೆಂಡ್ಸ್. ನಿಮಗೆ ಖಾರ ಇಷ್ಟ ಇದ್ದರೆ ನೀವು ಮಾಡ್ಕೊಳ್ಳಿ. Thank you for watching.